Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ Simha Rashi April ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಸಿಂಹರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ನಾನು ಈ ಈ ತಿಂಗಳು ತಿಳಿಸ್ಕೊಡ್ತಾ ಇದ್ದೀನಿ. ಎರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಮಂಗಳ ಗ್ರಹ ರಾಶಿ ಪರಿವರ್ತನೆ. ರಾತ್ರಿ ಒಂದು ಇಪ್ಪತ್ತೊಂಬತ್ತಕ್ಕೆ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಮಂಗಳ ಗ್ರಹ ರಾಶಿ ಪರಿವರ್ತನೆ. ಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಬುಧ ಗ್ರಹ ಸಾಯಂಕಾಲ ಐದು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಕುಂಭ ರಾಶಿಯಿಂದ ಮೀನರಾಶಿಗೆ ರಾಶಿ ಪರಿವರ್ತನೆ. ಹದಿಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ರಾತ್ರಿ ಮೂರು ಗಂಟೆ ಇಪ್ಪತ್ತೊಂದು ನಿಮಿಷಕ್ಕೆ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. ಈ ಎಲ್ಲ ಗ್ರಹಗಳು ಮತ್ತು ನಕ್ಷತ್ರಗಳು ನಿಮಗೆ ಏಪ್ರಿಲ್ ತಿಂಗಳಲ್ಲಿ ಏನು ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಎರಡು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಶಂಕರಾಚಾರ್ಯರ ಜಯಂತಿ. ಎಲ್ಲರೂ ಕೂಡ ವಿಜೃಂಭಣೆಯಿಂದ ಗುರುಗಳ ಆರಾಧನೆ ಮಾಡೋಣ. ಆರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಶ್ರೀರಾಮ ನವಮಿ. ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಸೌರಮಾನ ಯುಗಾದಿ. ಒಂದು ಎರಡು ಯುಗಾದಿಗಳು, ಒಂದು ಚಾಂದ್ರಮಾನ, ಇನ್ನೊಂದು ಸೌರಮಾನ ಯುಗಾದಿ. ಮೂವತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಅಕ್ಷಯ ತೃತೀಯ. ನೋಡೋಣ ಈಗ ಸಿಂಹ ರಾಶಿಯವರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ. ಮಂಗಳ ಗ್ರಹ ನಿಮ್ಮ ಜನ್ಮ ರಾಶಿಗೆ ವ್ಯಯ ಭಾವದಲ್ಲಿ, ಶುಕ್ರ ಮತ್ತೆ ಬುಧ ಅಷ್ಟಮ ಭಾವದಲ್ಲಿ. ಅಷ್ಟಮ ಭಾವದಲ್ಲಿ ಒಟ್ಟು ಚತುರ್ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಏನು ಫಲಾನುಫಲ? ಅಷ್ಟಮ ಅಂದಾಗ ಕಷ್ಟ ಅಂತೀವಿ, ದುಸ್ಥಾನ ಅಂತೀವಿ. ಹಾಗಾದ್ರೆ ಶುಕ್ರ ಎಂಟನೇ ಮನೆಗೆ ಹೋದಾಗ ಕಷ್ಟ ಆಗತ್ತಾ? ಇಲ್ಲ, ಒಳ್ಳೆ ಫಲ ಅನ್ನೋದು ಫಲವನ್ನ ಕೊಡ್ತಾನೆ. ಸಿಂಹ ರಾಶಿಯವರಿಗೆ ದಶಮಾಧಿಪತಿ ಶುಕ್ರ, ತೃತೀಯಾಧಿಪತಿ ಶುಕ್ರ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀವು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ರೆ ನಿಮಗೆ ಪಾಲುದಾರಿಕೆಯ ಮುಖಾಂತರ ಧನ ಸಂಪತ್ತು ಪ್ರಾಪ್ತಿಯನ್ನ ಶುಕ್ರ ಮಾಡ್ತಾನೆ. ಕೆಲವು ಹಣಕಾಸಿನ ಸಮಸ್ಯೆಗಳಿಂದ ನಿಮಗೆ ಹಣ ಬರುವ ಸಾಧ್ಯತೆಗಳಿದೆ. ಮತ್ತೆ ಆರೋಗ್ಯ ಅನ್ನೋದು ವೃದ್ಧಿಯಾಗುತ್ತೆ.
ಈ ಸಮಯದಲ್ಲಿ ನಿಮಗೇನಾದ್ರೂ ಪ್ರೇಮ ಸಂಬಂಧ ಇದ್ದರೆ ಅದು ಕೊನೆಯವರೆಗೂ ಮುಂದುವರಿಯುತ್ತೆ. ಯಾರ್ಯಾರು ಸಿಂಹರಾಶಿ ಜಾತಕರಿದ್ದೀರಿ, ನಿಮಗೆ ವಿವಾಹ ಸಮಯ. ವಿವಾಹ ಸಮಯ ಅಂದಾಗ ಎರಡನೇ ವಿವಾಹ ಆಗಿರ್ಬೋದು, ಫಸ್ಟ್ ವಿವಾಹ ಆಗಿರ್ಬೋದು. ವಿಚ್ಛೇದನ ತಗೊಂಡಿರ್ತೀರಾ, ಮರು ವಿವಾಹ ಮಾಡ್ಕೊಳಕ್ ಪ್ರಯತ್ನ ಮಾಡ್ತೀರಿ. ಗುರುಜಿ ನೀವು ಹೇಳಿದ್ ಪರ್ಫೆಕ್ಟ್ ಗುರುಜಿ, ವಿವಾಹ ಸಮಯ, ನಾನು ವಿವಾಹನೂ ಮಾಡ್ಕೊಂಡ್ಬಿಟ್ಟೆ. ನನ್ನ ಕೇಳಿದ್ರ? ಇಲ್ಲ. ಯಾರನ್ನ ಕೇಳಿದ್ರಿ? ಎಲ್ಲೋ ದೇವಸ್ಥಾನದಲ್ಲಿ ಕೇಳಿದ್ವಿ. ಮಾಡ್ಕೊಳ್ಳಿ ಸದೇ, ಹೆಣ್ಣು ಸಿಗೋದೇ ಕಷ್ಟ, ಒಳ್ಳೆ ಗಂಡು ಸಿಗೋದೇ ಕಷ್ಟ, ಸಾಲಾವಳಿ ಒಂದು ನೋಡಿದೆ, ಸಂಖ್ಯೆ ಜಾಸ್ತಿ ಬಂತು. ಅದಕ್ಕೆ ವಿವಾಹ ಆಗೋಕ್ಕಿಂತ ಮೊದಲು ಇಬ್ಬರ ಜಾತಕಗಳನ್ನ ತೋರಿಸ್ಬೇಕು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀರಾ, ಮಿಲಿಯನ್ಸ್ ಆಫ್ ಹಣ, ಬಿಲಿಯನ್ಸ್ ಆಫ್ ಹಣ ಖರ್ಚು ಮಾಡಿ ವಿವಾಹ ಆಗ್ಬೇಕಾದ್ರೆ ಗುರೂಜಿಗೆ ಫೀಸ್ ಕೊಟ್ಟು ಜ್ಯೋತಿಷ್ಯ ಕೇಳಲ್ಲ. ಭಯ, ಬೇಡ ಅಂದ್ಬಿಟ್ರೆ, ಈ ವರ ಬೇಡ ಅಂದ್ಬಿಟ್ರೆ ಈ ವಧು ಬೇಡ. ನಿಮ್ ಕರ್ಮ ಅನುಸಾರ ನಿಮ್ಗೆ ಯಾರೋ ಒಬ್ರು ಫಿಕ್ಸ್ ಆಗ್ಬಿಟ್ಟಿರ್ತಾರೆ, ನೀವು ಅವ್ರನ್ನೇ ಆಗ್ಬೇಕು ಅಂತ ನೀವೇ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿರ್ತೀರ. ಅದಕ್ಕೆ ಪರಿಹಾರ ಮಾಡ್ಕೊಳಕ್ಕೂ ಇಷ್ಟಪಡಲ್ಲ. ಅವಾಗ ನಿಮ್ಮ ಕ ಅದಕ್ಕೆ ಕರ್ಮಾನುಸಾರೇಣ ಮನಸ್ಸು ಅಲ್ವಾ, ಆ ಪ್ರಬಲ ಕರ್ಮ ಸಿದ್ಧಾಂತ ಅಂತೀವಿ. ಅದರಿಂದ ಕರ್ಮ ಸಿದ್ಧಾಂತ ಬಹಳ ಪ್ರಬಲವಾಗಿದೆ. ಇಬ್ಬರ ಜಾತಕಗಳನ್ನು ತೋರಿಸಿದ್ರೆ ನೀವೇನು ಪರಿಹಾರ ಮಾಡ್ಕೊಂಡು ಮಾಡ್ಕೋಬೇಕು ಅನ್ನುವಂಥ ವಿಚಾರ ನಾನು ತಿಳಿಸ್ಕೊಡ್ತೀನಿ. ಆ ಗೃಹ ಸೌಖ್ಯ ಉಂಟಾಗತ್ತೆ, ಅಭಿವೃದ್ಧಿ ಆಗತ್ತೆ, ಭೂಮಿಯನ್ನ ಸಂಗ್ರಹಿಸ್ತೀರಿ, ಉತ್ಕೃಷ್ಟವಾದ ಮನೆ ಕಟ್ಟಡಗಳಲ್ಲಿ ವಾಸ ಮಾಡ್ತೀರಿ, ಸನ್ಮಾನಗಳಾಗತ್ತೆ, ಎಲ್ಲಾ ರೀತಿ ಅನುಕೂಲಗಳು ಕೂಡ ಈ ತಿಂಗಳಲ್ಲಿ ನಿಮಗೆ ಆಗತ್ತೆ. ನಿಮ್ಮ ಎಲ್ಲಾ ಆಸೆಗಳು ಕೂಡ ಈಡೇರುತ್ತೆ. ಏನಾದ್ರು ಕಾಯಿಲೆಗಳಿದ್ರೆ ವ್ಯಾಧಿಗಳಿಂದ ಶುಕ್ರ ನಿಮ್ಮನ್ನ ಮುಕ್ತಿಯನ್ನ ಕೊಡ್ತಾನೆ. ನೋಡಿ, ಶುಕ್ರ ಅಷ್ಟಮ ಭಾವ, ಶುಕ್ರ ನಿಮಗೆ ದಶಮಾಧಿಪತಿ. ನಿಮಗೆ ಉದ್ಯೋಗದಿಂದ ಧನ ಕೊಡ್ಬೇಕು. ಯಾವ ಉದ್ಯೋಗದಿಂದ ಧನ ಬರುತ್ತೆ? ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಧನವನ್ನ ನಿಮ್ಗೆ ವೃದ್ಧಿ ಮಾಡ್ತಾನೆ. ಅಥವಾ ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯಿಂದ ನಿಮಗೆ ಧನ ಪ್ರಾಪ್ತಿಯಾಗುವಂತೆ ಮಾಡ್ತಾನೆ. ನಾವ್ ಯಾಕೆ ಕರ್ಮ ಮಾಡ್ತೀವಿ? ದುಡ್ಡುಗೋಸ್ಕರ ಕರ್ಮ ಮಾಡ್ತೀವಿ. ಆ ಕರ್ಮ ಯಾವ್ದ್ರಿಂದ ಬರುತ್ತೆ? ನೀವು ಮಾಡುವಂತಹ ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ದುಡ್ಡು ಬರುತ್ತೆ. ಅದಕ್ಕೆ ಕೆಲಸಕ್ಕೋಸ್ಕರ ಪ್ರಯತ್ನ ಪಡ್ತಿರೋರು ಪ್ರಯತ್ನ ಮಾಡಿ. ಫೈನಾನ್ಷಿಯಲ್ ಬುಧ ಕೂಡ ಅಲ್ಲೇ ಇರೋದ್ರಿಂದ ಫೈನಾನ್ಷಿಯಲ್ ಕಂಪನಿಗಳಲ್ಲಿ ಕೆಲಸಕ್ಕೆ ಅಪ್ಲೈ ಮಾಡಿದ್ರೆ ಸಿಗುವ ಸಾಧ್ಯತೆಗಳು ಇರುತ್ತೆ. ಅನೇಕ ವಿಧದಲ್ಲಿ ನಿಮ್ಮ ಆದಾಯ ಬುಧ ಕೂಡ ಹೆಚ್ಚು ಮಾಡಕ್ಕೆ ಪ್ರಯತ್ನ ಮಾಡ್ತಾನೆ. ಬುಧ ನೀಚನಾದ್ರೂ ಕೂಡ ಬುಧ ನೀಚತ್ವ ಭಂಗ ಆಗತ್ತೆ ಶುಕ್ರನ ಜೊತೆ ಇರೋದ್ರಿಂದ. ಶುಕ್ರ ಉನ್ನತವಾದ ಸ್ಥಾನದಲ್ಲಿರ್ತಾನೆ. ಯಾರು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್, ಫೈನಾನ್ಷಿಯಲ್ ಬ್ಯಾಂಕಿಂಗ್ ಕೆಲಸಗಳೆಲ್ಲ ಅಪ್ಲೈ ಮಾಡ್ತಾ ಇದ್ರೆ ಮಾಡಿ. ಉನ್ನತ ಅಧಿಕಾರಿಗಳಿಗೆ ಪ್ರೀತಿ ಪಾತ್ರರಾಗ್ತೀರಿ.
ಶತ್ರುಗಳ ಮೇಲೆ ಜಯ ಪಡಿತೀರಿ. ದೀರ್ಘಕಾಲದ ಸಮಸ್ಯೆಗಳು ಕೂಡ ನಿಮಗೆ ಪರಿಹಾರ ಆಗುತ್ತೆ. ಸಿಂಹರಾಶಿ ಜಾತಕರಿಗೆ ಏಪ್ರಿಲ್ ತಿಂಗಳಲ್ಲಿ ಪ್ರಮೋಷನ್ ಸಿಗುವ ಸಾಧ್ಯತೆಗಳಿದೆ. ಸಾಮಾಜಿಕವಾಗಿ ನೀವು ಅಭಿವೃದ್ಧಿಯನ್ನು ಕೂಡ ಪಡಿತೀರಿ ಸಿಂಹರಾಶಿ ಜಾತಕರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು. ಹಾಗಾದ್ರೆ ಸೂರ್ಯ ಭಾಗ್ಯಭಾವದಲ್ಲಿ ಸಂಚಾರ ಆಗ್ತಾನೆ. ಏನ್ ಮಾಡ್ಬಿಡ್ತಾನೆ ನಿಮಗೆ? ಸೂರ್ಯ ಮಹಾದಶ ನಡೀತಾ ಇದ್ರೆ ಹಠಮಾರಿತನ, ಕೋಪಿಷ್ಟ, ತಲೆ ನಿಲ್ಲಲ್ಲ, ಆದ್ರೆ ಛಲ ಸಾಧಿಸ್ತೀರಿ. ಸಂಕಲ್ಪ ಶಕ್ತಿ ಸ್ವಲ್ಪ ಕಡಿಮೆ ಮಾಡ್ಬಿಡ್ತಾನೆ. ನಿರಾಸೆ ಆಗ್ಬಿಡ್ಬೋದು, ಅಂತಸ್ತು ನಷ್ಟ ಆಗ್ಬಿಡ್ಬೋದು, ಹಿರಿಯರ ಜೊತೆ ಶತ್ರುತ್ವ, ಧಾರ್ಮಿಕ ಕಾರ್ಯಗಳಿಗೆ ತೊಂದರೆಗಳು ಕೂಡ ಆಗುವ ಸಾಧ್ಯತೆಗಳಿರುತ್ತೆ. ಕೆಲವರಿಗೆ ವಿರಹ, ದೀನತೆ, ವಿಪತ್ತುಗಳು ಕೂಡ ಬರುವ ಸಾಧ್ಯತೆಗಳಿದೆ. ಸೂರ್ಯ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸಿ. ನಿಮ್ಮ ಜನ್ಮ ಜಾತಕ ತೋರಿಸಿದಾಗ ಇನ್ನು ಸ್ಪಷ್ಟವಾಗಿ ಫಲವನ್ನ ಹೇಳಕ್ ಸಾಧ್ಯ ಆಗುತ್ತೆ. ಇದು ನಾನು ತಿಳಿಸ್ಕೊಡ್ತಾ ಇರೋದು ಗೋಚಾರ ಫಲ. ಆಮೇಲೆ ಸೂರ್ಯ ಅಷ್ಟೊಂದು ಶುಭ ಫಲಗಳನ್ನ ನಿಮಗೆ ಕೊಡಲ್ಲ. ಆಮೇಲೆ ಮಂಗಳ ಗ್ರಹ ಕೂಡ ವ್ಯಯಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಕೆಲವರಿಗೆ ಮೂಳೆ ಮುರಿಬೋದು, ಕೆಲವರಿಗೆ ಬೀಳುವುದರಿಂದ ಆಘಾತ ಆಗ್ಬೋದು, ರಕ್ತದ ಒತ್ತಡ ಹೆಚ್ಚಾಗ್ಬೋದು, ಎಚ್ಚರ, ಕಣ್ಣಿಗೆ ತೊಂದರೆಗಳಾಗ್ಬೋದು, ಪುರುಷರಿಗೆ ಗುಪ್ತಾಂಗ ತೊಂದರೆ, ನಿದ್ರಾಭಂಗ. ಅದಕ್ಕೆ ಫೋನ್ ಯಾವಾಗಲೂ ಕೂಡ ಹತ್ರದಲ್ಲೇ ಇಟ್ಕೋಬಾರ್ದು, ದೂರ ಇಟ್ಟು ಸ್ವಿಚ್ ಆಫ್ ಮಾಡಿ ಮಲಗ್ಬಿಡಿ. ಸ್ವಿಚ್ ಆನ್ ಆಗಿದೆ ಅಂತ ನೋಡಕ್ ಹೋದ್ರೆ ಅದು ಆನ್ ಆಗೋಗಿರುತ್ತೆ. ನಿಮ್ಗೆ ಯಾರಾದ್ರೂ ಒಬ್ರು ತಲೆಯಲ್ಲಿ ಏನೋ ಒಂದು ಹೇಳ್ಬಿಟ್ರು ಅಂದ್ರೆ ನಿದ್ದೆನೆ ಹೊಟ್ಟೋಗುತ್ತೆ. ಇನ್ನು ಕೆಲವರಿಗೆ ಸೆರೆವಾಸ, ಇನ್ನು ಕೆಲವರಿಗೆ ಉಷ್ಣ ವಿಕಾರ, ಹೀಟ್, ಬಾಡಿ ಎಲ್ಲ ಹೀಟ್ ಆಗಿ ಅಷ್ಟು ಹಿಂಸೆ ಆಗ್ತಾ ಇರುತ್ತೆ. ಮಾನಸಿಕ ಚಿಂತೆ ಕೂಡ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಮಂಗಳ ಕೂಡ ನಿಮಗೆ ಶುಭ ಫಲಗಳನ್ನ ಸಿಂಹರಾಶಿಯವರಿಗೆ ಕೊಡಲ್ಲ. ಮಂಗಳ ಗ್ರಹ ಸಿಂಹರಾಶಿಯವರಿಗೆ ಚತುರ್ಥಾಧಿಪತಿ. ಮನೆಯಿಂದ ಸುಖ ಅನ್ನೋದು ನಿಮಗೆ ಪ್ರಾಪ್ತಿಯಾಗಲ್ಲ. ತಂದೆಯ ವಿಚಾರದಲ್ಲಿ ಚಿಂತೆಗಳು ಜಾಸ್ತಿ ಆಗ್ಬೋದು, ಅಥವಾ ತಂದೆಗೆ ತೊಂದರೆಗಳು, ಕಂಟಕಗಳು ಉಂಟಾಗ್ಬೋದು ಸಿಂಹರಾಶಿ ಜಾತಕರಿಗೆ. ಹಾಗಾದ್ರೆ ಸಿಂಹರಾಶಿ ಜಾತಕರು ಈ ತಿಂಗಳಲ್ಲಿ ಏನ್ ಪರಿಹಾರ ಮಾಡಬೇಕು? ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ನಿಮಗೆ ಪ್ರಾಪ್ತಿಯಾಗಬಾರದು ಅಂದ್ರೆ ಶ್ರೀರಾಮ ನವಮಿ ಆರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಇರೋದ್ರಿಂದ ಪ್ರತಿದಿನ ಓಂ ರಾಮಂ ಹುಂ ಫಟ್ ಸ್ವಾಹ ಓಂ ರಾಮಂ ಹುಂ ಫಟ್ ಸ್ವಾಹ, ಓಂ ರಾಮಂ ಹುಂ ಫಟ್ ಸ್ವಾಹ. ಈ ಮಂತ್ರವನ್ನ ಜಪ ಮಾಡಿ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗುತ್ತೆ. ನೋಡಿ, ನಾವು ರಾಮಾಯಣವನ್ನೆಲ್ಲರೂ ಕೂಡ ಓದ್ಬೇಕು. ರಾಮಾಯಣದಿಂದ ನಾವು ಏನೇನು ಕಲಿಬೋದು? ಆ ಶ್ರೀರಾಮ ಭಗವಂತ ಶಬರಿ ಕಾಯ್ತಾ ಇರ್ತಾಳೆ, ರಾಮ ಬರ್ತಾನೆ, ರಾಮನಿಗೆ ರುಚಿ ರುಚಿಯಾದ ಹಣ್ಣನ್ನ ತಿನ್ನಿಸ್ಬೇಕು ಅಂತ. ಆದ್ರೆ ಆ ಹಣ್ಣು ರುಚಿ ಇದೆಯೋ ಇಲ್ವೋ ಅಂತೇಳಿ ಅದನ್ನ ನೋಡಿ, ಟೇಸ್ಟ್ ನೋಡಿ ನೋಡಿ, ಓ ಈ ಹಣ್ಣು ಚೆನ್ನಾಗಿದೆ, ಈ ಹಣ್ಣು ಹುಳಿ ಇದೆ, ಹುಳಿ ಇರೋದನ್ನೆಲ್ಲ ದೂರ ಇಟ್ಟು ರುಚಿ ರುಚಿಯಾಗಿರುವಂತ ಹಣ್ಣನ್ನ ರಾಮನ್ಗೆ ಕೊಡ್ತಾಳೆ. ಆಗ ರಾಮ ಭಗವಂತ ಏನ್ ಮಾಡ್ತಾನೆ? ಯದ್ಭಾವಂ ತದ್ಭವತಿ. ಭಕ್ತಿಯಿಂದ ಅಥವಾ ಜ್ಞಾನದಿಂದ ಭಗವಂತನಿಗೆ ನಾವು ಪ್ರೀತಿಯಿಂದ ನಮ್ಮ ಒಳ್ಳೆ ಮನೋಭಾವನದಿಂದ ಪ್ರಸಾದವನ್ನ ಇಟ್ಟಾಗ ಅದು ಅಶುದ್ಧತೆ ಆಗಿರುತ್ತೆ. ಯಾಕಂದ್ರೆ ಎಂಜಿಲ್ ಮಾಡಿರ್ತಾಳೆ, ಆದ್ರೂ ಕೂಡ ರಾಮ ಪ್ರೀತಿಯಿಂದ ತಗೊಂತಾನೆ. ಅದಕ್ಕೆ ನಮ್ಮ ಭಾವನೆ ಭಗವಂತನ ಮೇಲೆ ಎಷ್ಟು ಪ್ರೀತಿ ಇದೆ ಅದ್ರ ಮೇಲೆ ಭಗವಂತ ನಮ್ಗೆ ಫಲವನ್ನ ಕೊಡ್ತಾನೆ. ಸುಮ್ನೆ ನಾಟಕ ಮಾಡೋದ್ರಿಂದ ನಮಗೆ ಫಲ ಪ್ರಾಪ್ತಿಯಾಗಲ್ಲ. ಒಳ ಮನಸ್ಸಿನಿಂದ ನಾವು ದೇವರನ್ನ ನೆನಪು ಮಾಡೋದ್ರಿಂದ, ಸ್ಮರಣೆ ಮಾಡೋದ್ರಿಂದ ಸದಾ ಭಗವಂತ ನಮ್ಮನ್ನ ಕಾಪಾಡ್ತಾನೆ. ಯಾರು ಸಿಂಹರಾಶಿ ಜಾತಕರಿದ್ದೀರಿ, ಓಂ ರಾಮಂ ಹುಂ ಫಟ್ ಸ್ವಾಹ ಅನ್ನುವಂಥ ಮಂತ್ರವನ್ನ ಈ ತಿಂಗಳು ಜಪ ಮಾಡಿ. ಪ್ರಿಯ ವೀಕ್ಷಕರೇ, ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಒಂದು ನಿಮಿಷ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಉತ್ತಮ ಆರೋಗ್ಯ, ನಿಮಗೆ ಮಂಗಳ ಆಗ್ಲಿ, ಶುಭ ಆಗ್ಲಿ, ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.